Hi dudes, welcome back to another promo review. ನಾನು ನಿಮ್ಮ Gagan Simha Nan Veg. ಗುರು, ಇವತ್ತಿನ ಪ್ರೋಮೋದಲ್ಲಿ ಏನ್ ನಡೆಯುತ್ತೆ ಅಂದ್ರೆ ಒಂದು ಇಂಟ್ರೆಸ್ಟಿಂಗ್ ಫಿಸಿಕಲ್ ಟಾಸ್ಕ್ ನಡೆಯುತ್ತೆ. ಸೊ ಫಿಸಿಕಲ್ ಟಾಸ್ಕ್ ಅಲ್ಲಿ ಇಂಟೆನ್ಸ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಸೊ ಈಗ ಟಾಸ್ಕ್ ಕೊಟ್ಟಾಗ ನಿಮ್ಮದನ್ನು ನೀವು ಕಾಪಾಡಿಕೊಳ್ಳಿ ಅಂತ ಒಂದು ಮಾತು ಬಂತು ಅಂದ್ರೆ ಸಾಕು, ನಿಮ್ಗೆ ಗೊತ್ತು ಯಾವ ರೇಂಜಲ್ಲಿ ಅಗ್ರೆಸಿವ್ ಆಗಿ ಆಡ್ತಾರೆ. ಎಲ್ಲವನ್ನು ಮೈ ಮೇಲೆ ಬೀತು ಜಗಳ ಆಡಿ ರಕ್ತಪಾತ ಆಗ್ಬೇಕು, ಅದೊಂದು ಬಾಕಿ ಅನ್ನೋ ತರ ಆಡ್ತಾರೆ. ಆದ್ರೆ ಇವತ್ತು ಬಿಗ್ ಬಾಸ್ ಯಾವ ರೀತಿ ಹೇಳ್ತಾರೆ ಅಂದ್ರೆ, ಇದಕ್ಕೆ ಕೆಸರು ಕೊಟ್ಟಿರ್ತಾರೆ. ಸೊ ಕೆಸರಲ್ಲಿ ಬಾಕ್ಸ್ ತರ ಕೊಟ್ಟಿರ್ತಾರೆ. ಆ ಬಾಕ್ಸ್ಗೆ ಕೆಸಲ್ ಔಟ್ಲೈನ್ ಮಾಡ್ಬಿಟ್ಟು ಎರಡು ಆಲ್ಫಾಬೆಟ್ಸ್ ಕೊಟ್ಟಿರ್ತಾರೆ. ಸೊ ಎರಡು ಆಲ್ಫಾಬೆಟ್ಸ್ ಮೇಲೂ ಕೆಸಲ್ ಬರಿಬೇಕು, ಆಲ್ಫಾಬೆಟ್ ಕಾಣೋ ತರ. ಸೊ ಇದು ಟಾಸ್ಕ್ ಕೊಟ್ಟಿರ್ತಾರೆ. ಬಿಗ್ ಬಾಸ್ ಹೇಳುವಾಗ ಏನಂತ ಹೇಳಿರ್ತಾರೆ, ಆಪೋಸಿಷನ್ ನ ಕೆಡ್ಸ್ತಾ ನಿಮ್ದು ನೀವು ಸೇವ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ದು ನೀವು ಸೇವ್ ಮಾಡ್ಕೊಳ್ಳಿ ಅಂದ್ರೆ ಆ ರೇಂಜಲ್ಲಿ ಆಡ್ತಾರೆ. ಇನ್ನು ಆಪೋಸಿಟ್ ನ ಕೆಡ್ಸ್ಬಿಟ್ಟು ನಿಮ್ದು ನೀವು ಸೇವ್ ಮಾಡ್ಕೊಳ್ಳಿ ಅಂತ ಬಿಗ್ ಬಾಸ್ ಹೇಳವ್ರೆ ಅಂದ್ರೆ ಇನ್ನ ಯಾವ ರೇಂಜ್ ಅಲ್ಲಿ ಆಡ್ತಾರೆ. ಇನ್ನೊಂದು ಶಾಕಿಂಗ್ ಏನು ಅಂದ್ರೆ, ಈ ಒಂದು ಧನರಾಜ್ ಕೂಡ ಫಿಸಿಕಲ್ ಆಯ್ತಾರೆ. ಸುರೇಶ್ ಅಣ್ಣನ ಮೇಲೆ ಬೀಳ್ತಾ ಇರ್ತಾರೆ, ಐ ಹಂಗೆ ಹಿಂಗೆ ಅನ್ಬಿಟ್ಟು ಕೆಳಗಡೆ ಬಿದ್ದು ಒದ್ದಾಡ್ತಾ ಇರ್ತಾರೆ. ಅವರು ಬಾಕ್ಸ್ ಏನಿರ್ತೈತೆ ಆ ಬಾಕ್ಸ್ ನ ಉಳ್ಸ್ಕೊಳಕ್ಕೆ. ಆಮೇಲೆ ಗೊತ್ತಿಲ್ಲ ನಮ್ಮ ಮಂಜಣ್ಣ ಎಲ್ಲಾರ್ದು ಹಾಳು ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಫಸ್ಟ್ ಸುರೇಶ್ ಅಣ್ಣ ಮತ್ತೆ ಅನುಷನ್ ಹಾಳು ಮಾಡ್ತಾರೆ. ಗೊತ್ತಲ್ಲ ಸುರೇಶ್ ಅಣ್ಣ ಈಸಿ ಟಾರ್ಗೆಟ್. ಸೊ ಸುರೇಶ್ ಅಣ್ಣ ಹಾಳು ಮಾಡ್ತಾ ಇರ್ತಾರೆ. ಅನುಷ ಕೇಳ್ತಾರೆ, ಯಾಕಣ್ಣ ನಮ್ದು ಮಾತ್ರ ಮಾಡ್ತಾ ಇದ್ದೀರಾ, ಬೇರೆಯವ್ರು ಎಲ್ಲಾರ್ದು ಮಾಡ್ಬೇಕು ತಾನೆ, ಅದೇ ತಾನೇ ಗೇಮು ಅಂತ. ಅವಾಗ ಮಂಜಣ್ಣ ಹೇಳ್ತಾನೆ, ನನ್ನಿಷ್ಟ ಕಣಮ್ಮ, ನಾನು ಏನ್ ಬೇಕೋ ಅದ್ ಮಾಡ್ಕೋತೀನಿ, ನಿಮ್ಮ ಆಟ ನೀವು ಆಡ್ಕೊಳ್ಳಿ, ನನ್ನ ಆಟ ನಾನು ಆಡ್ಕೋತೀನಿ ಅಂತ. ಆಮೇಲೆ ಅವ್ರದ್ದು ಯಾರೋ ಒಬ್ರು ಬಂದು ಹಾಳು ಮಾಡ್ತಾರೆ ಅನ್ಸುತ್ತೆ. ಅವಾಗ ಡೈಲಾಗ್ ಹೆಂಗೆ ನಮ್ಮ ಮಂಜಣ್ಣ, ಯಾರು ಉಳಿಯಲ್ಲ, ಯಾರ್ದು ಉಳ್ಸಲ್ಲ, ನೋಡ್ಕೊಳ್ರಿ ಹೆಂಗೆ ಹೆಂಗೆ ಅಂತ ಫುಲ್ ರಗಡ್ ಆಗಿ. ಇವತ್ತು ಪಕ್ಕ ಗುರು 100% ಒಳ್ಳೆ ಮಜಾ ಇರ್ತೈತೆ, ಒಳ್ಳೆ ಫನ್ ಇರುತ್ತೆ. ಜಗಳ ಅಂತೂ ಕೇಳಂಗೆ ಇಲ್ಲ, ಕಣ್ಣು ತುಂಬಾ ಕಿವಿ ತುಂಬಾ ಇರುತ್ತೆ ಜಗಳ ಇವತ್ತು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವತ್ತಿನ ಟಾಸ್ಕ್ ಅಲ್ಲಿ ಅಪ್ಪಿ ತಪ್ಪಿ ತ್ರಿವಿಕ್ರಮ್ ಇದ್ದಿದ್ದಿದ್ರೆ ಯಾವ ರೇಂಜಲ್ಲಿ ಇರ್ತೈತೆ ಇವತ್ತಿನ ಟಾಸ್ಕ್. ಅವನ ಅಜ್ಜಿ ಎಲ್ಲ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಾ ಇದ್ದಾನೆ ತ್ರಿವಿಕ್ರಮ್. ಅನ್ಕೋತಾನೆ ತ್ರಿವಿಕ್ರಮ್, ಛೇ ನಾನು ಈ ವಾರ ಯಾಕೆ ಕ್ಯಾಪ್ಟನ್ ಅದೇ, ಅಪ್ಪಿ ತಪ್ಪಿ ನೆಕ್ಸ್ಟ್ ವೀಕ್ ಆದ್ರೂ ಕ್ಯಾಪ್ಟನ್ ಆಗ್ಬೇಕಿತ್ತು. ಎರಡೆರಡು ಫಿಸಿಕಲ್ ಟಾಸ್ಕ್, ಒಂದು ಈ ಕಡೆಯಿಂದ ನೀರು ಹೊಡೆಯೋದು, ಇನ್ನೊಂದು ಈ ತರ ಇನ್ನೊಬ್ರನ್ನ ತಳ್ಳಿ ಇನ್ನೊಬ್ರನ್ನ ಹಾಳು ಮಾಡೋದು. ಅಪ್ಪಿ ತಪ್ಪಿ ತ್ರಿವಿಕ್ರಮ್ ಇರ್ಬೇಕಿತ್ತು ಗುರು. ತ್ರಿವಿಕ್ರಮ್ ವರ್ಸಸ್ ಮಂಜಣ್ಣ, ಅವನ ಅಜ್ಜಿ ಆ ಕಿಕ್ಕೆ ಬೇರೆ, ಒಳ್ಳೆ ನಚ ಇರ್ತಾ ಇತ್ತು ಅಂತ ಹೇಳ್ತೀನಿ. ಸೊ ಏನ್ ಮಾಡಕ್ಕಾಗಲ್ಲ, ತ್ರಿವಿಕ್ರಮ್ ಕ್ಯಾಪ್ಟನ್ ಆಗ್ಬಿಟ್ಟವ್ರೆ. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಈ ತರ ಇರುತ್ತೆ ಗುರು. ನಿನ್ನೆ ಟಾಸ್ಕ್ ಕಂಟಿನ್ಯೂ ಆಗುತ್ತೆ, ಲೈಕ್ ಸ್ಟ್ಯಾಚು ತರ ನಿಂತ್ಕೊಂಡು ಇನ್ನೊಬ್ರು ಬಂದು ಡಿಸ್ಟರ್ಬ್ ಮಾಡೋದು. ಅದಾದ್ಮೇಲೆ ನೆಕ್ಸ್ಟ್ ಟಾಸ್ಕ್ ಏನಪ್ಪಾ ಅಂದ್ರೆ, ಕೆಸಲಿ ಬಾಕ್ಸ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಕೆಸಲ್ ಕಟ್ಬಿಟ್ಟು ಲೆಟರ್ ಬರಿಬೇಕು, ಅವ್ರದ್ದು ಅವ್ರು ಸೇವ್ ಮಾಡ್ಕೋಬೇಕು, ಪ್ಲಸ್ ಇನ್ನೊಬ್ರು ದಾಳಿ ಮಾಡ್ಬೇಕು. ಸೊ ಎರಡು ಟಾಸ್ಕ್ ಇವತ್ತು ಇರುತ್ತೆ ಅಂತ ಹೇಳ್ತಾ, so thanks for watching, signing off, bye. ನಾನು ನಿಮ್ಮ Gagan Simha Nan Veg.